ಅಲ್ಲೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಅಮೆರಿಕನ್ನರ ಒಂದು ದಬ್ಬಾಳಿಕೆ ಪೆಟ್ರೋಲ್ಗೋಸ್ಕರ ನಡೆದಂಥ ಇದರಲ್ಲಿ ಪ್ರತಿರೋಧ ಮಾಡೋದಕ್ಕೋಸ್ಕರ ಇದೆಲ್ಲ ಹುಟ್ಕೊಂಡಿದೆ. ಇದು ರಾಷ್ಟ್ರೀಯ, ಬರೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇದರ ಚರ್ಚೆ ಆಗಬೇಕು. ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಭೂಮಿಯ ಮೇಲೆ, ನಮ್ಮ ನೆಲದ ಮೇಲೆ ಇಂಥ ಒಂದು ರಕ್ತವನ್ನು ಹರಿಸುವಂತಹ, ಅಮಾಯಕರ ರಕ್ತವನ್ನು ಹರಿಸುವಂತಹ ಒಂದು ಎಲ್ಲೇ ಆಗಲಿ, ಅದು ಕಾಶ್ಮೀರದಲ್ಲೇ ಆಗಲಿ ಎಲ್ಲೇ ಆಗಲಿ, ಇದು ಆಗದಲ್ಲೇ ಇರುವ ಹಾಗೆ ತಡೆಯುವಂತಹ ಒಂದು ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಇದು ಯಾವುದೇ ಕಾರಣಕ್ಕೂ ಸಹ ಇದು ಧರ್ಮಾಧಾರಿತ ಅಲ್ಲ, ಇದು ಮಾನವೀಯತೆಯ ವಿರುದ್ಧ ನಡೆದಿರುವಂಥ ಬಹಳ ದೊಡ್ಡ ಘಟನೆ ಇದು. ಈಗ 10 ಮಕ್ಕಳು ಈ ಎಲ್ಲ ಧರ್ಮಗಳಲ್ಲೂ ಇದ್ದಾರೆ. ಮನುಷ್ಯ ಮನುಷ್ಯ ಅಂತ ಹೇಳಿದ್ರು ಅವನು ಮಕ್ಕಳು ಹಾಗೆ ಆಗ್ತವೆ.
ಹ್ಮ್ ಹೌದು.
ಈಗ ಎಲ್ಲರ ಮಕ್ಕಳ ಮನೆಗಳಲ್ಲೂ ಕಡಿಮೆ ಮಕ್ಕಳಿದ್ದಾರೆ. ಹಾಗೆ ನಾವು ಎಲ್ಲರ ಲೆಕ್ಕ ಹಾಕಕ್ಕೆ ಹೋಗೋಕ್ಕಾಗಲ್ಲ.
ಹೌದು.
ಅದು ಆರ್ಥಿಕ ಹಿನ್ನೆಲೆ, ಸಾಮಾಜಿಕ ಹಿನ್ನೆಲೆ, ಶೈಕ್ಷಣಿಕ ಹಿನ್ನೆಲೆ, ಇವೆಲ್ಲ ನಾವು ನೋಡಬೇಕಾಗುತ್ತೆ, ಎಲ್ಲೆಲ್ಲಿ ಯಾವ ಥರ ಆಗ್ತಾ ಇದೆ ಅಂತೇಳಿ.
ವಾಸ ಹಾಗೆ ನೋಡಿದ್ರೆ ಈಗ ವಿದ್ಯಾವಂತ ಮುಸ್ಲಿಮರಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಭಾಳ ಈಗಲ್ಲ ಸರ್, ಭಾಳ ಕಡಿಮೆ ಆಗಿದೆ. ಇದನ್ನು ಪ್ರೊಜೆಕ್ಟ್ ಮಾಡೋದಕ್ಕೆ there is no platform. ವೇದಿಕೆ ಎಲ್ಲಿದೆ ಇವತ್ತು?
ಹ್ಮ್
ವೇದಿಕೆ ನೀವು ಕೊಟ್ಟಿರೋದ್ರಿಂದ ನಾನು ಮಾತಾಡ್ತಾ ಇದ್ದೇನೆ. ವೇದಿಕೆನೇ ಇಲ್ಲಲ್ಲ. ಯಾವ ಒಂದು ಚಾನಲ್ ಹೆಸರು ತಗೊಳ್ಳಿ, ಈ ಸಮುದಾಯ ನಡೆಸ್ತಾ ಇರೋದು ಒಂದು ಚಾನಲ್.
ಹ್ಮ್ ಹ್ಮ್
ಅವು ಏನು ಹೇಳ್ತಾರೆ, ಅದು ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಿಂಟ್ ಮೀಡಿಯಾ ಓದೋದನ್ನು ಬಿಟ್ಬಿಟ್ಟಿದ್ದೀವಿ.
ಹ್ಮ್
ಅಲ್ಲಿ ಏನು ಬರುತ್ತೆ ಈ ಮೀಡಿಯಾದಲ್ಲಿ ಬರುತ್ತೆ, that is the final ವೇದವಾಕ್ಯ, ದೇವವಾಣಿ. ಅದು ಹಿಂದೆ ಯಾವ ಥರ ದೇವವಾಣಿ ಬರ್ತಾ ಇತ್ತೋ, ಅವರು ದೇವದೂತರುಗಳು.
ಟಿವಿಗಳೇ ದೇವವಾಣಿ. ಹಾಂ, ಟಿವಿ ಸಂಪಾದಕರು.
ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ತಾವು ಮಾಡಿ, ಬೇಡ ಅಂತ ಹೇಳಲ್ಲ, ಸ್ವಲ್ಪ ಅಧ್ಯಯನ ಮಾಡಿ.
ಹ್ಮ್
ಅಧ್ಯಯನ ಮಾಡ್ದಲೇ ಇದನ್ನು ಮುಂದಿನ ಪೀಳಿಗೆಗೆ ನಾವು ವಿಷವನ್ನು ಹಂಚಿ ನಾವು ಹೋಗೋದು ಬೇಡ. ಇದು ಮಾನವೀಯತೆಗೆ ವಿರುದ್ಧ. ಮತ್ತು ಇಸ್ಲಾಂ ಧರ್ಮದಲ್ಲೂ ಸಹ ಧರ್ಮಗುರುಗಳಿದ್ದಾರೆ, ಅವರಲ್ಲೂ ಮನವಿ ಮಾಡ್ಕೊಳ್ತೇನೆ, ತಾವು ಬೇರೆ ಧರ್ಮಗಳ ಬಗ್ಗೆನೂ ಸಹ ಅಧ್ಯಯನ ಮಾಡಿ, ಅವ್ರ ಜೊತೆ ಪರಸ್ಪರ ಹೊಂದಾಣಿಕೆ ಸೇರ್ಕೊಳ್ಳಿ. ಏನು ನಿಮ್ಮ ಧರ್ಮ ಅಂದರೆ ಏನು, ನೀವು ಯಾರು, ನಿಮ್ಮಲ್ಲಿ ಏನು ತಪ್ಪು ಕಲ್ಪನೆಗಳಿದೆ ಅವ್ರ ಜೊತೆ ಚರ್ಚೆ ಮಾಡಿ. ಉದಾಹರಣೆಗೆ ನಾನು ಈಗಲೇ ಮಾತಾಡ್ತಾ ಇದ್ದೆ, ಬೆಳಿಗ್ಗೆ ಹೊತ್ತು ನಾವು ಬೆಳಿಗ್ಗೆಯಿಂದ ಸಂಜೆ 5 ಹೊತ್ತು ಮಸೀದಿಗಳಲ್ಲಿ ಪ್ರಾರ್ಥನೆಗೆ ಕರೀತಾರೆ. ಬಹಳ ದೊಡ್ಡ ಒಂದು ಇದೇ ಆಯಿತು. ಮಸೀದಿ ಕೂಗ್ತಾ ಇರ್ತಾರೆ, ಮಸೀದಿಲಿ ಕೂಗ್ತಾ ಏನು ಕೂಗ್ತಾರೆ ನಾವು ಹೇಳಿಲ್ಲ, ಅವರು ಕೇಳುವಿಲ್ಲ.
ಹ್ಮ್
ನಾನು ಈಗಲೇ ಮಾತಾಡ್ತಾ ಇದ್ದೆ, ಅಲ್ಲಾಹ್ ಅಕ್ಬರ್ ಅಂದರೆ ಸೃಷ್ಟಿಕರ್ತ, ನಮ್ಗೆ ಯಾರು ಸೃಷ್ಟಿ ಮಾಡಿದ್ರೆ ಒಂದು ಮಹಾಮಹಿಮೆ ಉಳ್ಳವನು.
ಹ್ಮ್
ಹಯ್ಯ ಅಲ ಸಲಾ ಅಂತ ಹೇಳಿದ್ರೆ, ಹೇ ಮಾನವ, ನಿನ್ನ ಪ್ರಾರ್ಥನೆಗೆ ಬಾರಪ್ಪ.
ಹ್ಮ್
ಹಯ್ಯ ಅಲಲ್ ಫಲ, ನಿನ್ನ ಜಗತ್ ಯಶಸ್ ಬೇಕಾ, ನೆಮ್ಮದಿ ಬೇಕಾ ಜೀವನದಲ್ಲಿ, ಬಾ ಪ್ರಾರ್ಥನೆಗೆ. ಬೆಳಿಗ್ಗೆ 5 ಗಂಟೆಗೆ ಕೂಗ್ತಾರೆ. ಏನಪ್ಪ 5 ಗಂಟೆಗೆ ಏನು ಕೂಗ್ತಾರದು? ಅಸ್ಸಲಾತು ಖೈರು ಮಿನನ್ನಾನ್ ಅಂತಾರೆ.
ಹ್ಮ್
ಹೇ ಮಾನವ, ಈಗ ನೀನು ಮಾಡ್ತಾ ಇರೋ ನಿದ್ದೆಗಿಂತ ಪ್ರಾರ್ಥನೆ ಒಳ್ಳೇದು, ಎದ್ದು ಬಾ ಅಂತ.
ಹ್ಮ್
ಇದರಲ್ಲಿ ಯಾವುದೇ ಬೈಗಳ ಇಲ್ಲ, ಯಾವುದೂ ಇಲ್ಲ.
ಹ್ಮ್
ಇದು ಇದು ಅವರು ಹೇಳಿಲ್ಲ. ಈಗ ಎದ್ದೇಳು
ಮಂಜುನಾಥ್, ಮಂಜುನಾಥ್.
ಮಂಜುನಾಥ ಅಂತ ನಾವು ಕರಿತೀವಿ. ಯಾಕೆ ಹೇಳಿಸ್ತಾರೆ? ಪ್ರಾರ್ಥನೆ ಬಾರ ಅಂತ ಹೇಳಿ. ಅದನ್ನು ಇದೇನಾಗಿದೆ ಅಂತ ಹೇಳಿದ್ರೆ, ಅರಾಬಿಕ್ ಭಾಷೆಯಲ್ಲಿ ಇರೋದ್ರಿಂದ ಬಹಳ ದೊಡ್ಡ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ಮತ್ತು ಇಸ್ಲಾಂ ಧರ್ಮ ಬೇರೆ ಬೇರೆ ದೇಶಗಳಲ್ಲಿ ಹರಡ್ಕೊಂಡಿರೋದ್ರಿಂದ ಒಂದು ಭಾಷೆಯನ್ನು ಕಾಮನ್ ಆಗಿ ಇಟ್ಕೊಂಡಿದ್ದಾರೆ, ಅರಾಬಿಕ್ ಭಾಷೆ. ಅದು ಎಲ್ಲಿ ಹೋದ್ರು ಇದೇ ಅಜಾನ್ ನೀವು ಇಂಡೋನೇಷ್ಯಾದಲ್ಲೂ ಕೇಳ್ತೀರಾ, ರಷ್ಯಾದಲ್ಲೂ ಕೇಳ್ತೀರಾ, ಜಪಾನಲ್ಲೂ ಕೇಳ್ತೀರಾ, ಅರಬ್ ಕಂಟ್ರೀಸಲ್ಲಿ ಇದೇ ಕೇಳೋದು. ಬಟ್ ಅರ್ಥ ನಾವು ತಿಳ್ಕೊಳ್ಳೋಕ್ಕೆ ಒಬ್ಬ ಕೇಳಿ ನೋಡಿ ಯಾರಿಗಾದ್ರೂ ಅದ್ರ ಅರ್ಥ ಹೇಳಿ ಅಂತ ಹೇಳಿ.
ಮುಸ್ಲಿಮ್ಸ್ಗೂ ಗೊತ್ತಿಲ್ಲ.
ಗೊತ್ತಿಲ್ಲ. ನೀವು ಒಬ್ಬನ ಕೇಳಿ ನೋಡಿ, ನೀವು ಸುಮ್ಮನೆ ಕೇಳಿ ನೋಡಿ.
ಯಾಂತ್ರಿಕವಾಗಿ ಹೇಳ್ತಾರೆ.
ಮಸೀದಿಲಿ ನಮಾಜಿಗೆ ಕರಿತಾ ಇದ್ದಾರೆ ಅಷ್ಟು ಬಿಟ್ಟರೆ, ಅದನ್ನು ಬಿಟ್ಟರೆ ಅದ್ರ ಹಿನ್ನೆಲೆ ತುಂಬ ಇದೆ, ಇನ್ನೊಮ್ಮೆ ನಾನು ಚರ್ಚೆ ಮಾಡ್ತೇನೆ. ಇದು ಒಂಥರ ಕ್ರಾಂತಿಕಾರಿ ಕಹಳೆ ಇದು. ಇದು ಮೊದಲನೇ ಕೂಗನ್ನು ಮಾಡಿದ್ದು ಒಬ್ಬ ನೀಗ್ರೋ, ಬಿಲಾಲ್, ಹಜರತ್ ಬಿಲಾಲ್ ಅಂತ. ಆಗ ಏನಿತ್ತು ಅಂತ ಹೇಳಿದ್ರೆ ಅಸ್ಪೃಶ್ಯತೆ ಬಹಳ ತಾಂಡವಾಡ್ತಾ ಇತ್ತು ಪ್ರವಾದಿಯವರ ಕಾಲದಲ್ಲಿ. ನೀಗ್ರೋಗಳನ್ನು ಗುಲಾಮ್ಗಿರಿಗೆ ಒಳಪಟ್ಬಿಟ್ಟು ನಾವೀಗ ಅವರನ್ನು ಈಗ ಮೂರು ರೇಸಸ್ ಇದೆ, ಒಂದು ಕಾಕೇಶಿಯನ್ ರೇಸು, ಮಂಗಲಾಯ್ಡ್ ರೇಸು ಮತ್ತು ನೀಗ್ರಾಯ್ಡ್ ರೇಸು. ಈಗ ನೀಗ್ರೋಸನ್ನು ನಾವು ಮನುಷ್ಯರಂತಾನೆ ಪರಿಗಣಿಸಿರಲಿಲ್ಲ.
ಪರಿಗಣಿಸಿರ್ಲಿಲ್ಲ.
ಅವರಿಗೆ ಕಾಲಿಗೆ ಚೈನ್ ಹಾಕಿ ಆಫ್ರಿಕಾ ದೇಶಗಳಲ್ಲಿ ಮಾರಾಟ ಮಾಡ್ತಾ ಇದ್ದಿದ್ದ ಜಾಗ. ಅಂತಹ ಸಂದರ್ಭದಲ್ಲಿ ಪ್ರವಾದಿಯವರು ಏನು ಮಾಡ್ತಾರೆ, ಇದನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ಮೊದಲನೇ ಹೆಜ್ಜೆ ಒಬ್ಬ ವ್ಯಕ್ತಿಯನ್ನು, ಒಬ್ಬ ತಪ್ಪು ಮಾಡಿರ್ತಾನೆ. ತಪ್ಪು ಮಾಡಿದಾಗ ಅವನಿಗೆ ಶಿಕ್ಷೆ ಏನು ಕೊಡ್ತಾರೆ ಅಂದರೆ, ನೀನು ಶ್ರೀಮಂತ, ಒಬ್ಬ ಗುಲಾಮ್ನನ್ನು ಬಿಡುಗಡೆ ಮಾಡ್ಕೊಂಡು ಬಾ ಅಂತ ಖರೀದಿ ಮಾಡ್ಕೊಂಡು ಬರ್ತಾರೆ. ಆ ಬೇರೆ ಯಾರು ಅಲ್ಲ, ಅವರು ಬಿಲಾಲ್, ಹಜರತ್ ಬಿಲಾಲ್ ಅಂತ ಹೇಳಿ. ಅವರಿಗೆ ಅವರು ಬಹಳ ನೊಂದಿರ್ತಾರೆ, ನನಗೆ ಇಷ್ಟೊಂದು ಬಣ್ಣದ ಆಧಾರದ ಮೇಲೆ ನನಗೆ ಈ ಥರ ಮಾಡ್ತಾ ಇದ್ದಾರಲ್ಲ, ನಾನು ಕರಿಯ ಅಂತ ಹೇಳಿ ಈ ಥರ ಮಾಡ್ತಾ ಇದ್ದಾರೆ. ಅವ್ರು ಸಮಾಧಾನ ಹೇಳಿ ಅವ್ರಿಗೆಲ್ಲ ವಿಚಾರಗಳನ್ನೆಲ್ಲ ತಿಳಿಸಿ, ಇಲ್ಲ ನಾವೆಲ್ಲ ಮನುಷ್ಯರೆಲ್ಲ, ಸೃಷ್ಟಿಕರ್ತ ನಮಗೆಲ್ಲ ಒಂದೇನೆ, ನಮ್ಮನ್ನು ಗುರ್ತಿಸೋದಕ್ಕೆ ನನ್ನ ಮುಖ ನಿಮ್ಮ ಮುಖ ಒಂದೇ ಇಲ್ಲ. ಯಾಕೆ ನಾನು ವೆಂಕಟೇಶ್ ಮೂರ್ತಿಯವ್ರನ್ನ ಗುರುತಿಸ್ಬೇಕು, ನೀವು ನನ್ನನ್ನು ಗುರುತಿಸಬೇಕೆ ಹೊರತು ಭಿನ್ನಾಭಿಪ್ರಾಯ ಥರ ಕಲ್ಲ ಇರೋದು ಇದು. ಸೊ ಹಾಗಾಗಿ ಬಣ್ಣ ಇರೋದು ಗುರ್ತಿಸೋದಕ್ಕೆ, ಹಾಗಾಗಿ ಬಾ ಅಂತ ಹೇಳಿ ಕೊನೆಗೆ ಅವನಿಗೆ ಎಲ್ಲ ಧಾರ್ಮಿಕ ವಿಧಿ ವಿಧಾನಗಳನ್ನೆಲ್ಲ ಹೇಳಿ ಪ್ರಪಂಚದ ಮೊದಲನೆಯ ಅಜಾನ್ ಏನು ಬೆಳಿಗ್ಗೆ ಕೂಗ್ತೀವಿ, ಅಲ್ಲೆಲ್ಲ ಅವ್ರ ಪ್ರವಾದಿಯವ್ರ ಜೊತೆ ಅವರ ಸಹಭಾಗಿಗಳೆಲ್ಲ ಇರ್ತಾರೆ, ಎಲ್ಲ ವಿದ್ಯಾವಂತರೆಲ್ಲ ಇರ್ತಾರೆ. ಅವರೆಲ್ಲ ಮೊದಲನೇ ಪ್ರಪಂಚದ ಮಸೀದಿ ನಾವೇ ಅಜಾನ್ ಮಾಡಬೇಕು ಅನ್ನೋದು ಇರ್ತಾರೆ. ಅವಾಗ ಪ್ರವಾದಿಯವ್ರು ಹೇಳ್ತಾರೆ, ಇಲ್ಲ, ನೊಂದಿರುವಂಥ ಜೀವ ಇಡೀ ಪ್ರಪಂಚಕ್ಕೆ ಮೊದಲನೇ ಕೂಗನ್ನ ಹಜರತ್ ಬಿಲಾಲ್ ಮಾಡಬೇಕು ಅಂತ ಮಸೀದಿ ಮೇಲೆ ನಿಲ್ಲಿಸ್ತಾರೆ. ಅದು ಎಂಥ ಕೂಗು ಅಂತ ಹೇಳಿದ್ರೆ ಅಸ್ಪೃಶ್ಯತೆಯನ್ನು ಹೊಡೆದೋಡಿಸೋದಂತ ಮೊದಲನೇ ಪ್ರಯತ್ನ. ನಾವು ಅದನ್ನು ಸ್ಮರಿಸ್ಕೊಳ್ಬೇಕು. ಇದನ್ನು ಓದಿದ್ರೆ ಓದಿದವ್ರು ಏನು ಗೊತ್ತಾಗುತ್ತೆ, ಏನಪ್ಪ ಇವ್ರು ಐದು ಹೊತ್ತು ಕೂಗಾಡ್ತಾರೆ.
ಏನಾಗಿದೆ, ಅದನ್ನ ಹೇಳೋರು ಇಲ್ಲ, ಕೇಳಿಸ್ಕೊಳ್ಳೋ ತಾಳ್ಮೆನೂ ಇಲ್ಲ. ಏಕ್ ಒಂದು ಕಡೆಯಿಂದ ವಿಷ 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 ಎಲ್ಲವನ್ನು ಬಿತ್ತಿ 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 ದೊಡ್ಡ ವಿಭಜನೆ ಆಗ್ತಾ ಇದೆ, ದೊಡ್ಡ ವಿಭಜನೆ
ಒಂದ್ ಕಡೆ ಆಗ್ತಾ ಇದೆ. ಇಲ್ಲ ನಾನು ಹೇಳ್ತಾ ಇಲ್ಲ.
ವಾಜಪೇಯಿ ಅವರು ಕೂಡ ನೋಡಿ, ಅವರು ಬಿಜೆಪಿಯವರಾದರೂ ಕೂಡ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧವನ್ನು ಸುಧಾರಣೆ ಮಾಡಿ ಬಹಳ ಪ್ರಯತ್ನ ಪಟ್ಟರು. ಅವರು ವಿದೇಶಾಂಗ ಮಂತ್ರಿಯಾಗಿ ಪ್ರಯತ್ನ ಪಟ್ಟರು. ಕೊನೆಗೆ ಅವರು ಪ್ರಧಾನಿ ಆಗಿದ್ದಾಗ ಆಗ್ರಾ ಸಮಿಟ್ ಅಂತ ನೀವು ಕೇಳಿ ನೋಡಿ, ಮುಷರಫ್ ಅವ್ರನ್ನ ಕರೆಸಿ ಮಾತುಕತೆಯಾಗಿ ಒಂದು ಫೈನಲ್ ಹಂತಕ್ಕೆ ತರ್ತಾ ಬಂದಿದ್ರು. ಕೊನೆಯ ಗಳಿಗೆಯಲ್ಲಿ ಆ ಒಂದು ಒಪ್ಪಂದದಲ್ಲಿ ಏನೋ ಒಂದು ಸಣ್ಣ ತಿದ್ದುಪಡಿ ಮಾಡಿ ಸೇರ್ಪಡೆ ಮಾಡಿದ್ದಾರೆ ಅಂತೇಳಿ ಮುಷರಫ್ ಸಿಟ್ ಮಾಡ್ಕೊಂಡು ಹೋದರು. ನನಗೆ ಸರಿ, ಆ ಥರ ವಾಜಪೇಯಿ ಅವರು ಆ ಎತ್ತರದಲ್ಲಿ ಯೋಚನೆ ಮಾಡ್ತಾ ಸಂಬಂಧವನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ರೆ, ನಂತರ ಬಂದಂಥ ಮೋದಿಯವರು ಒಂದ್ಸಲ ಮಾತ್ರ ನವಾಬ್ ಶರೀಫ್ ಅವ್ರ ಮನೆಗೆ ಹೋಗಿ ಅವ್ರ ತಾಯಿಗೆ ಏನೋ ಒಂದು ಉಡುಗೊರೆ ಕೊಟ್ಟು ಬಂದರು. ಅದಾದ ನಂತರ ಸಂಬಂಧ ಸಂಪೂರ್ಣ ಎಷ್ಟು ಪಾಕಿಸ್ತಾನದಲ್ಲಿ ಭಾರತದ ಸಿನಿಮಾಗಳನ್ನು ನೋಡುವಂಥದ್ದು ಅಷ್ಟು ದೊಡ್ಡ ಆರಾಧನೆ, ಆ ಥರದ ಒಂದು ವಾತಾವರಣ ಬರ್ತಾ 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 ಪಾಕಿಸ್ತಾನಗಳು ಮನುಷ್ಯ ಇಲ್ಲ ಅನ್ನೋ ಥರದ ಒಂದು ವಾತಾವರಣ ನಾವು ಸೃಷ್ಟಿ ಮಾಡಿಟ್ಕೊಂಡಿದ್ದೇವೆ. ನೋಡಿ, ಲಾಲೂ ಪ್ರಸಾದ್ ಯಾದವ್ರದ್ದು ಒಂದು ನಿಯೋಗ ಹೋಯ್ತು, ಅವರೆಲ್ಲ ಎಷ್ಟು ಸ್ವಾಗತವನ್ನು ಮಾಡಿದ್ರು ಇದರಲ್ಲಿ ಪಾಕಿಸ್ತಾನದಲ್ಲಿ. ನಮ್ಮವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ನೋಡಿ, ನಮ್ಮ ಸಿನಿಮಾ ನಟಿ ರಮ್ಯಾ ಕೂಡ ಹೋಗಿದ್ರು. ಒಂದು ಎಲ್ಲ ಪಾಕಿಸ್ತಾನದಲ್ಲಿ ನಮ್ಮನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡ್ರು, ಅಲ್ಲೂ ಕೂಡ ನಮ್ಮನ್ನು ಮನುಷ್ಯರ ಥರ ಒಂದು ಒಳ್ಳೆ ಮಾತು ಹೇಳೋದನ್ನ ಸಹಿಸಲಿಲ್ಲ ಈ ಮೀಡಿಯಾಗಳು. ಆ ಒಂದು ರೀತಿ ಎಲ್ಲ ಕಿಡಿಕಾರಿದ್ರು ರಮ್ಯಾ ಮೇಲೆ. ಅಂದ್ರೆ ಒಳ್ಳೆದನ್ನ ಸ್ವೀಕಾರ ಮಾಡೋಕ್ಕೆ ತಯಾರಿಲ್ಲದ ಥರದ ಒಂದು ಮಾತೆತ್ತರೆ ಪಾಪಿಗಳು ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ. ನೋಡಿ, ಮೊನ್ನೆ ಪಾಕಿಸ್ತಾನದ ಪ್ರಧಾನಿ ಕೂಡ ಹೇಳ್ಕೊಂಡಿದ್ದಾರೆ, ನಾವು ಉಗ್ರಗಾಮಿ ಚಟುವಟಿಕೆಯಿಂದಾಗಿ 90,000 ಜನ ಸತ್ತಿದ್ದಾರೆ ನಮ್ಮಲ್ಲೂ ಕೂಡ. ಪೆಶಾವರದಲ್ಲಿ ನೀವು ನೋಡಿ, 2014ನೇ ಇಸ್ವಿನಲ್ಲಿ ಸೈನಿಕ ಶಾಲೆಗಳಲ್ಲಿ ಅಟ್ಯಾಕ್ ಆಯ್ತು ಉಗ್ರಗಾಮಿಗಳು. ಯಾರು ಮುಸ್ಲಿಮ್ಸ್ ಮಕ್ಕಳನ್ನು ಕೊಂದ್ರು, 136 ಮಕ್ಕಳನ್ನು ಕೊಂದ್ರು. ಇತ್ತೀಚೆಗೆ ಬಲೂಚಿಸ್ತಾನ ಅಲ್ವಾ, ನಮ್ಮ ರೈಲ್ವೆ ಒಂದು ಅಟ್ಯಾಕ್ ಆಯ್ತು. ನಮ್ಮ ಮಾಧ್ಯಮಗಳು ಚಪ್ಪಾಳೆ, ನಮ್ಮಲ್ಲಿ ಉಗ್ರಗಾಮಿ ಚಟುವಟಿಕೆ ಮಾಡಿದ್ರೆ ಅದು ಅಮಾನುಷ ಆಯ್ತು. ಆದರೆ ಬಲೂಚಿಸ್ತಾನದಲ್ಲಿ ಮಾಡಿದಂಥ ಉಗ್ರಗಾಮಿ ಚಟುವಟಿಕೆನ ನಮ್ಮವ್ರು ಬಹಳ ಸಂತೋಷ ಪಡ್ತಾರೆ, ಓ ಪಾಕನ್ನು ವಿಭಜನೆ ಮಾಡ್ತಾ ಇದ್ದಾರೆ, ಅದು ಇದು ಚಪ್ಪಾಳೆ ಸ್ವಾಗತ ಮಾಡ. ನಮ್ಮ ಮಾಧ್ಯಮಗಳಲ್ಲಿರುವಂಥ ಒಂದು ಈ ಥರದ ಒಂದು ಧೋರಣೆ ಇದೆಯಲ್ಲ, ದ್ವಂದ್ವ ನೀತಿ ಇದೆಯಲ್ಲ, ನಮಗೆ ಮಾಡಿದಾಗ ಮಾತ್ರ ಅದು ರೋಷ ಬಂದ್ಬಿಡ್ತದೆ. ನಾವು ಸಿಂಪತಿ ತೋರಿಸ್ಬೇಕು, ಅಯ್ಯ ಪಾಪ ಏನೇ ಆಗಲಿ ಉಗ್ರ ರೈಲನ್ನು ಅಪಹರಣ ಮಾಡಿ ಕೊಂದರು.
ಹೌದು
ಅತ್ಯಂತ ಹೆಚ್ಚು ಸಫರರ್ಸ್ ಯಾರು ಪಾಕಿಸ್ತಾನ. ಇವತ್ತು ನಿನ್ನೆ ನಾನು ರಕ್ಷಣಾ ಸಚಿವ ಹೇಳ್ಕೊಂಡೆ, ನಾವು ಪಾಪದ ಕೆಲಸ ಮಾಡಿದ್ವಿ, ನಾವು ಇವರು ಬ್ರಿಟಿಷರು, ನಮ್ಮ ಬ್ರಿಟಿಷರು ಮತ್ತು ನಮ್ಮ ಅಮೇರಿಕಾದವರು ನಮ್ಮನ್ನು ದುರ್ಬಳಕೆ ಮಾಡಿಕೊಂಡ್ರು, ನಾವು ಅವ್ರಿಗೋಸ್ಕರ ಗಲೀಜು ಕೆಲಸ ಮಾಡಿದ್ವಿ, ಉಗ್ರಗಾಮಿಗಳನ್ನ ಪೋಷಣೆ ಮಾಡುವ. ಈಗ ಅವರಲ್ಲೂ ರಿಯಲೈಸೇಷನ್ ಶುರು ಆಗ್ತಾ ಹೊರಟೋಗ್ತದೆ. ಆ್ಯಕ್ಚುಲಿ ಭಾರತಕ್ಕೆ ಹೋಲಿಸಿದ್ರೆ ಏನೇನು ಅಲ್ಲ ಇವತ್ತು ಮಿಲಿಟರಿ ಸಾಮರ್ಥ್ಯ ಎಲ್ಲ ನೋಡಿದರೆ. ಆಮೇಲೆ ಈ ಏನು ಟೆರರಿಸಮ್ ಅನ್ನುವಂಥದ್ದು ಏನಿದೆ ಅದು ಒಂದು ಹೇಡಿಗಳ ಕೂತು ಅದು ಕಳ್ಳರು ಮಾಡೋ ಕೆಲಸ, ಅದು ಗುಂಡಿಟ್ಟು ಓಡೋ ಏನು ಧೈರ್ಯಗಾರ ಮಾಡುವಂಥ ಕೆಲಸ. ನಾವು ಮುಸ್ಲಿಂ ಸಮುದಾಯದಲ್ಲಿ ದೊಡ್ಡ ವಿಚಾರನ ಹೇಳ್ತಾ ಹೋಗ್ಬೇಕು. ಹೌದು, ಪಾಕಿಸ್ತಾನ ಏನು ತೊಂದರೆ ಅನುಭವಿಸಿದೆ, ಪಾಕಿಸ್ತಾನದ ಯಾವುದೇ ಕಾರಣಕ್ಕೂ ಕೂಡ ನಾವು ಉಗ್ರಗಾಮಿ ಚಟುವಟಿಕೆಗೆ ಬೆಂಬಲ ಕೊಡೋದಿಲ್ಲ ಅಂತೇಳಿ ಅಧಿಕೃತವಾಗಿ ಘೋಷಣೆ ಮಾಡಬೇಕು ಅವರು.
ಹೌದು
ಕಟ್ಟ ನಾವು ನೋ ಸಾರಿ ನಾವೇ ಹಿಡ್ಕೊಡ್ತೀವನ್ನ ಯಾರು ಇದ್ರೆ. ಈ ಥರದ ಒಂದು ವಾತಾವರಣ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಉಗ್ರಗಾಮಿಗಳನ್ನು ಪೋಷಣೆ ಮಾಡುವಂಥದ್ದು ಅದು ಅದು ನೀವು ಹೇಳಿದ ರೀತಿ ಆಗ ಇಡೀ ಮಾನವ ಮನುಕುಲಕ್ಕೆ ಒಂದು ದೊಡ್ಡ ಕಳಂಕ, ಇಸ್ಲಾಮಿಗೆ ದೊಡ್ಡ ಕಳಂಕ, ಮುಸ್ಲಿಮರಿಗೆ ದೊಡ್ಡ ಕಳಂಕ, ಅದು ಭಾರತಕ್ಕೆ ದೊಡ್ಡ ಹಾನಿ ಮಾಡಿದೆ. ಹಿಂದೂ ಮುಸ್ಲಿಮರನ್ನು ವಿಭಜನೆ ಮಾಡ್ತಾ ಇದೆ. ಪಾಕಿಸ್ತಾನ ಮತ್ತು ಭಾರತ ಸರಿಪಡಿಸಿಕೊಳ್ಳಲಾಗದ ಹಂತಕ್ಕೆ ತಗೊಂಡೋಗ್ತಾ ಇದೆ. ಇವತ್ತು ಯುದ್ಧದ ನಾವು ಮಾತಾಡ್ತಾ ಇದ್ದೀವಿ. ಯುದ್ಧ ಪಾಷಾ ಅವರೇ, ಯುದ್ಧ ಆರಂಭ ನಮ್ಮ ಕೈಲಿ ಇರ್ಬೋದು, ಆದ್ರೆ ಅಂತ್ಯ ನಮ್ಮ ಕೈಲಿಲ್ಲ.
ಅಂತ್ಯ ಇಲ್ಲ,
ನೋಡಿ, ಇವ್ರ ಮೇಲೆ, ಉಕ್ರೇನ್ನವ್ರ ಮೇಲೆ ರಷ್ಯಾದವ್ರು ದಾಳಿ ಮಾಡ್ತ ಯುದ್ಧ ಆರಂಭ ಮಾಡಿದಾಗ ನಾವೇನ್ ತಿಳ್ಕೊಂಡಿದ್ವಿ, ಒಂದು ವಾರದಲ್ಲಿ ಮುಗ್ದೋಗುತ್ತೆ. ಅವನು ಒಂದು ವಾರದ ಅಂತ ನಾವು ಇಟ್ಕೊಂಡಿದ್ವಿ, ಮುಗೀತಾನೆ ಇಲ್ಲ.
ಮುಗಿತಾನೆ ಇಲ್ಲ, ಅದು ಮುಗಿತಾನೆ ಇಲ್ಲ. ಈಗ
ಅದು ಪುಟಿನ್ ಕೈಯಲ್ಲೂ ಇಲ್ಲ, ಜೆಲೆನ್ಸ್ಕಿ.
ನಾವು ಓದುವಾಗ ನಮ್ಮ ಪುಸ್ತಕಗಳಲ್ಲಿ ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಅಂತ ಓದು.
ಹಾ ಹ್ಮ್
ಇವತ್ತು ಅದನ್ನು ಪುಟಗಳನ್ನು ತೆಗೆದು ನೋಡಿದಾಗ ಲಕ್ಷಾಂತರ ಜನಗಳು ಸತ್ತು ಹೋಗಿದ್ದಾರೆ, ಲಕ್ಷಾಂತರ ಜನಗಳು, ಕೋಟ್ಯಾಂತರ ಜನಗಳು ಸತ್ತು ಹೋಗಿದ್ದಾರೆ.
ಹೌದು ಹೌದು ಹೌದು,
ಸಾಧನೆ ಏನಾಯಿತು?
ಸಾಧ್ಯ ಏನಾಯ್ತು?
ಸಾಧನೆ ಏನಾಯ್ತು?
ಅಂತಿಮ ಏನು?
ಅಂತಿಮನೇ ಇಲ್ಲ ಅಲ್ಲಿ.
ಹೌದು,
ಸೊ ಈ ಯುದ್ಧಗಳಿಂದ ವಿಶೇಷವಾಗಿ ಮಹಿಳೆಯರು, ಮಕ್ಕಳೇ ಅತಿ ಹೆಚ್ಚು ತೊಂದರೆಗೊಳ್ಳೋದು.
ತೊಂದರೆ ಈಡಾಗುವಂಥವ್ರು. ಹೌದು ಹೌದು,
ಅವರು ಯಾರು ಅಧಿಕಾರದಲ್ಲಿದ್ದಾರೆ ಅವರ ಒಂದು ಅಹಂಕಾರಕ್ಕೆ ಈ ಯುದ್ಧಗಳು, ಆ ಮೊದಲನೇ ಮಹಾಯುದ್ಧ, ಎರಡನೇ
ಅಹಂಕಾರಕ್ಕೆ. ಈಗ ಈಗ ಆಯ್ತು, ಭಾರತ ಪಾಕಿಸ್ತಾನ ಯುದ್ಧ ಆಯ್ತು ಅಂತ ಇಟ್ಕೊಳ್ಳಿ, ಯಾರು ಬಲಿಯಾಗೋರು ಯಾರು? ಸಾಮಾನ್ಯ ಒಬ್ಬ ಇವನು ಮಿಲಿಟರಿ ಪಾಕಿಸ್ತಾನದವನು ಒಬ್ಬ ಸಾಮಾನ್ಯ ಮನುಷ್ಯ, ಇಲ್ಲಿ ಹೋದವನು ಕೂಡ ಯಾರೇನು ಶ್ರೀಮಂತರ ಮಕ್ಕಳೇನು ಸೈನಿಕರಾಗಿದ್ದಾರ?
ಈಗ ತಾವು ಹಿಂದೆ
ಯಾರು? ಪಾಕಿಸ್ತಾನದವನು ಅಷ್ಟೇ, ಭಾರತವನು ಅಷ್ಟೇನೆ.
ತಾವು ಈಗ ಇಡೀ ವಿಶ್ವದ ಒಂದು ಇದನ್ನು ನೋಡಿ, ಎಲ್ಲೂ ಸಹ ರಾಜಕೀಯ ನಾಯಕರುಗಳಲ್ಲಿ, ದೇಶದ ನಾಯಕರುಗಳಲ್ಲಿ ಶಾಂತಿಯನ್ನು, ನೆಮ್ಮದಿಯನ್ನು ಪ್ರತಿಪಾದಿಸುವಂಥ ನಾಯಕರೇ ಕಾಣ್ತಾ ಇಲ್ಲ ನಮಗೆ.
ಅವ್ರು ವಿಭಜನೆ ಬೇಕು, ದ್ವೇಷ ಬೇಕು, ಜಾತಿ ಆಧಾರದ ಮೇಲೆ.
ವಿಭಜನೆ, ಅದು ಅಮೆರಿಕ ಆಗಲಿ, ರಷ್ಯಾ ಆಗಲಿ, ಯಾವುದೇ ದೇಶದಲ್ಲಿ ಸಹ ಒಂದು ಶಾಂತಿಯುತವಾಗಿ ಇದನ್ನು ಬಗೆಹರಿಸಬೇಕು, ಇದು ವಿಶ್ವದಲ್ಲಿ ಶಾಂತಿ ನೆಲೆಸಬೇಕು ಅಂತ ಒಂದು ಕೂಗು ವಿಶ್ವಸಂಸ್ಥೆಯಿಂದನೂ ಸಹ ಬರ್ತಾ ಇದೆ.
ವಿಶ್ವಸಂಸ್ಥೆ ಕೂಡ ಅಸಹಾಯಕ ಆಗಿದೆ.
ವಿಶ್ವಸಂಸ್ಥೆ ಇಲ್ಲ, ಇದು ತಪ್ಪು ಆಗಬಾರ್ದು, ಇಂಥ ಒಂದು ದೊಡ್ಡ ಘಟನೆ ಆದಾಗ ವಿಶ್ವಸಂಸ್ಥೆಯ ಇವನು ಇಲ್ಲಿಗೆ ಬರಬೇಕಾಗಿತ್ತು. ಯಾಕಂದರೆ ವಿಶ್ವದಲ್ಲಿ ಶಾಂತಿಯನ್ನು ನೆಲೆಸಕ್ಕೆ ಇರುವಂಥ ಒಂದು ಸಂಸ್ಥೆ ಅದು, ಒಂದು ಕರೆ ಕೊಡಬೇಕಾಗಿತ್ತು.
ಹೌದೌದು. ನೋಡಿ, ನಾವು ಹಿಂಸಾ ಮಾರ್ಗದಲ್ಲಿ ಹೋದ್ರೆ ಎಷ್ಟು ಹಾನಿ ಆಗುತ್ತೆ ಅನ್ನೋದಕ್ಕೆ ಅಂದರೆ ಉದಾಹರಣೆ, ಇಸ್ರೇಲ್ ಮೇಲೆ ಹಮಾಸ್ನವ್ರು ದಾಳಿ ಮಾಡಿಬಿಟ್ರು, 150 ಜನ ಕೊಂದರು, ಕೆಲವ್ರನ್ನ ಅಪಹರಿಸ್ಕೊಂಡು ತಮ್ಮ ಹತೋಟಿಯಲ್ಲಿ ಇಟ್ಕೊಂಡ್ರು. ಆದರೆ ಪರಿಣಾಮ ಏನಾಯಿತು? 50,000 ಜನ ಇವತ್ತು ಪ್ಯಾಲೆಸ್ಟೈನವರು ಸತ್ತೋದ್ರು, ನಿರಾಶ್ರಿತರಾದರು, ಮನೆಗಳು ಧ್ವಂಸ, ಪುಡಿ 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 ಧ್ವಂಸ ಆಗೋಗಿದೆ ಮನೆ. ಎಂತ ನೋಡಿ, ಇವನು ಹಮಾಸ್ನವನಿಗೆ ಅವನು ಹೀರೋಯಿಕ್ ಆಗಿ ಮಾಡ್ದ ಅಂತ ಸಫರರ್ಸ್ ಯಾರು ನಂತರದಲ್ಲಿ ಈ ಎಂತ
ಬಟ್ ಇದನ್ನ ನೋಡಿ ಮನಸ್ಸು ಪರಿವರ್ತನೆ ಆಗ್ತಾ ಇಲ್ವಲ್ಲ ಅನ್ನೋದೊಂದು ನೋವಿದೆ.
ಹೌದು ಅಲ್ವಾ?
ಇಷ್ಟೊಂದು ಅದೇ
ಇನ್ನು ಅಹಂಕಾರ ಮುಗಿತಾನೆ ಇಲ್ಲ.
ಸಾವುಗಳು ಲೆಕ್ಕಕ್ಕೆ ಇಲ್ದಂಗೆ ಆಗೋಗಿದೆ.
50,000 ಸತ್ರು ಅವನು ಏನು ಅನಿಸ್ತಾ ಇಲ್ಲ.
ಏನೂ ಇಲ್ಲ. ಮಕ್ಕಳು ಪರದಾಟ, ಯಾವುದೇ ಯಾವುದೇ ದೇಶಗಳು ಇರ್ಬೋದು, ಇದೆಲ್ಲ ದೇಶಗಳ ಬೌಂಡ್ರಿಗಳು ಇವೆಲ್ಲ ಇರೋದು ನಮ್ಗೆ ಗುರುತಿಸಿಕೆಗೆ ಹೊರತು ಇಡೀ ವಿಶ್ವ ಒಂದು ಕುಟುಂಬ, ಒಂದು ಫ್ಯಾಮಿಲಿ ನಾವು.
ಈ ನಾಯಕರು ನನಗೆ ಈವನ್ ಟ್ರಂಪ್ ಅವರು ಇತ್ತೀಚೆಗೆ ಇದಾಯ್ತಲ್ಲ, ಲಾಸ್ ಏಂಜಲೀಸಲ್ಲಿ ಬೆಂಕಿ ಹರಿತು, ಸಾವಿರಾರು ಜನ ಸುಟ್ಟಾಯ್ತು ಮನೆ. ಅವನೊಂದು ವಿಷಾದ ಕಾಣಲಿಲ್ಲ ಮನುಷ್ಯನಲ್ಲಿ, ಒಂದು ಕಣ್ಣೀರು ಹಾಕ್ಲಿಲ್ಲ.
ಇಡೀ ಲಾಸ್ ಏಂಜಲ್ಸ್
ಇಡೀ ಲಾಸ್ ಏಂಜಲೀಸು ಶ್ರೀಮಂತರು ಒಬ್ಬ ವಾಸ ಮಾಡುವಂಥ ಸುಟ್ಟೋಯ್ತು ಮಾರ್ಯಾರ.
ಶ್ರೀಮಂತರಾದರೂ ಅವ್ರು ಮನುಷ್ಯರಲ್ಲ.
ಮನುಷ್ಯರಲ್ವಾ, ಮನುಷ್ಯರು. ಅವನು ಕಣ್ಣೀರು ಹಾಕ್ತಾ ಇದ್ದಾನೆ. ಅವನು ಆ ಗಳಿಗೆಗೆ ಅವನು ನಿರಾಶ್ರಿತ ಆದ ಆ ಕ್ಷಣಕ್ಕೆ ಅವನು.
ಆ ಮನುಷ್ಯ ತನ್ನ ಸ್ಪಂದನೆಯನ್ನು ಕಳ್ಕೊಂಡಿದ್ದಾನೆ ಈಗ.
ಅರೆ, ಈವನ್ ನಮ್ಮ ಪ್ರಧಾನಿಯವರು ಇವತ್ತಿನ ತನಕ ಮಣಿಪುರ ಅಲ್ಲಿ ದೊಡ್ಡ ಜನಾಂಗ ಇದಾಯಿತು, ಸಂಘರ್ಷ ಆಯಿತು, 150ಕ್ಕಿಂತ ಹೆಚ್ಚು ಜನ ಸತ್ತೋದ್ರು, 60,000 ಜನ ನಿರಾಶ್ರಿತರಾದರು, ಭೇಟಿ ಕೊಡೋಂಥ ಸೌಜನ್ಯ ತೋರಿಸಲಿಲ್ಲ. ಇದು ತುಂಬ ಯಾಕೋ ರಾಜಕೀಯ ನಾಯಕತ್ವ ಒಂದು ಜಾತಿ ಆಧಾರಿತವಾದ ಮತೀಯವಾದ ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡ್ತಾ ಬರ್ತಾ ಇದೆ. ಇದರಿಂದ ತುಂಬ ಅಪಾಯಕ್ಕೆ ಒಟ್ಟು ಜಗತ್ತು ಅಪಾಯಕ್ಕೆ ಸಿಕ್ಕಾಕೊಂಡು ಈ ಥರ ಒಂದು ಒಳಗಡೆ ರಾಕ್ಷಸತ್ವವನ್ನು ತುಂಬಿಕೊಂಡಿರುವಂಥ ಒಬ್ಬ ನಾಯಕರು ನಮ್ಮ ಮುಂದೆ ಇರೋದ್ರಿಂದ ಜಗತ್ತಿಗೆ ಶಾಂತಿ ಸಿಗೋದು ಸದ್ಯಕ್ಕಂತೂ ಕಾಣೋದಿಲ್ಲ. ಯುದ್ಧಗಳು ಜಾಸ್ತಿ ಆಗುತ್ತೆ ಅಂತ ಕಾಣುತ್ತೆ. ಆ ಕಡೆ ಪುಟಿನಿನ ಧೋರಣೆ ಇರ್ಬೋದು. ಇವನ್ ನೋಡಿ, ಅಮೆರಿಕದವರು ಇವನಿಗೆ ಬೆಂಬಲ ಕೊಡ್ತಾ ಬಂದರೆ ಹೊರತು ಯಾರಿಗೆ,
ಉಕ್ರೇನ್
ಉಕ್ರೇನ್ನವರಿಗೆ, ಅರೆ ನಿಲ್ಸಪ್ಪ ಬೇಡ ಕಂಡ್ರೆ ಯುದ್ಧ ಬೇಡ ಅಂತ ಹೇಳೋ ಒಬ್ಬ ದೊಡ್ಡ ನಾಯಕ ಇಲ್ಲ.
ಸಾಯೋರು ಬೇರೆ, ಅವರಲ್ವಲ್ಲ, ಅದರಲ್ಲಿ ಪ್ರಾಣ
ಅರೇ ಮಾರ ತಗೊಳಪ್ಪ ನೀನು ಯುದ್ಧ ಮಾಡು, ತಗೋ ನಾನು ಅಸ್ತ್ರ ಕಳಿಸ್ತೀನಿ, ನಾನು ಯುದ್ಧ ಮಾಡು ಅಂತ ಹೇಳ್ತಿದ್ದಾನೆ ಹೊರತು ಹೇ ನಿಲ್ಲಿಸ್ರಯ್ಯ ಬೇಡ.
ಇದು
ಇದು ಅರೇ ರೌಡಿಗಳು ಹೊಡೆದಾಡ್ದಂಗಲ್ಲ, ನಾವು ರೌಡಿಗಳು ಹೊಡೆದಾಡೋದನ್ನ ತಡೆಯಕ್ಕೆ ಇಷ್ಟಪಡ್ತೀವಿ. ಹೇ ಬೇಡ ಕಂಡ್ರೆ ಹೊಡೆದಾಡಬೇಡಿ ಅಂತ. ರೇ ರಷ್ಯಾ ಮತ್ತು ಇದ್ರ ಯುದ್ಧದಲ್ಲಿ ಸುಮಾರು 1,50,000 ಜನ ಸತ್ತೋಗಿದ್ದಾರೆ.
ಅದು ಯಾರು ನಾವು ಯುದ್ಧಕ್ಕೆ ಬೇಕಾದಂಥ ಇದನ್ನು ಶಸ್ತ್ರಾಸ್ತ್ರಗಳನ್ನು ನಾವು ಮನುಷ್ಯ ಸಪ್ಲೈ ಮಾಡ್ತಾ ಇರೋದು, ಮನುಷ್ಯರನ್ನ ಸಾಯಿಸೋದಕ್ಕೆ ನಾವು ಕೊಡ್ತಾ ಇದ್ದೀವಿ.
ಈ ಪಾಕಿಸ್ತಾನ ಮತ್ತು ಭಾರತ ಯುದ್ಧ ನಡೆದ್ರೆ ತುಂಬಾ ಸಂತೋಷ ಮಾರಾಟಗಾರರಿಗೆ.
ಯಾಕೆಂದರೆ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಉದ್ಯಮ ಅಂತ ಹೇಳಿದ್ರೆ ಶಸ್ತ್ರಗಳ ತಯಾರಿಕೆ ಮತ್ತು ಶಸ್ತ್ರಗಳ ವ್ಯಾಪಾರ.
ರಕ್ಷಣಾ ಮಿಲಿಟರಿ ವೆಪನ್ಸ್.
ಇಡೀ ಪ್ರಪಂಚದಲ್ಲಿ ಬಹಳ ದೊಡ್ಡ ಬ್ಯಾಂಕ್. ಅದನ್ನು ಕಾಯೋದು ಅವ್ರೇನು ಮಾಡ್ತಾರೆ, ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ. ಬಟ್ ನನ್ನ ಅಚಲವಾದಂಥ ನಂಬಿಕೆ, ನಾವು ನಮ್ಮ ಹಿರಿಯರ ಒಂದು ಆಧ್ಯಾತ್ಮಿಕವಾಗಿ ನಮಗೇನು ಮಾರ್ಗದರ್ಶನಗಳು ಬಂದಿದೆ, ಕಾಲಿಂದ ಕಾಲಕ್ಕೆ ಬರ್ತಾನೆ ಇದೆ ನಮಗೆ.
ಬಟ್ ಒಂದು
ಹಾಗಾಗಿ ಇಲ್ಲ, ನಾವೊಂದು ಪ್ರಯತ್ನ, ನಾವು ನಕಾರಾತ್ಮಕವಾಗಿ ಚಿಂತೆ ಮಾಡೋದೇ ಬೇಡ. ನನ್ನ ಒಂದು ಸಂಘಟಿತವಾಗಿ ನಾವು ಪ್ರಯತ್ನವನ್ನು ಮಾಡಬೇಕು.
ಒಂದು ಒಂದು ಸಂಘಟಿತ ಪ್ರಯತ್ನ ಆಗಬೇಕು. ಈಗ ಗಾಂಧಿ ತರದಲ್ಲಿ ನೋಡಿ, ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಇದರಲ್ಲಿ ಬೆಂಗಾಲಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗ ಹೋಗಿ ಡೈರೆಕ್ಟ್ ಆಗಿ ನಿಂತ್ಕೊಳ್ತಾರೆ ಗಾಂಧೀಜಿಯವರು. ಏ ಚೂರಿ ಹಾಕೋದು ನನಗೆ ಹಾಕ್ರಪ್ಪ ಅಂತ. ಮುಸ್ಲಿಮರು ಚೂರಿ ಬಿಸಾಕ್ತಾರೆ, ಹಿಂದೂಗಳು ಚೂರಿ ಬಿಸಾಕ್ತಾರೆ. ಆ ಥರದ ಒಬ್ಬ ನಾಯಕ ನಮಗೆ ಕಾಣ್ತಾ ಇಲ್ಲ.
ಇಲ್ಲ, ಇದು ನಾಯಕತ್ವದ ಒಂದು ಚಿಂತನೆಯಲ್ಲಿ ಬದಲಾವಣೆ ಆಗಬೇಕು.
ಸಮಥಿಂಗ್ ಈಗ ಹೌದು
ನಾವು ಯಾವುದೇ ನಾಯಕ ಆಗಲಿ ಶಾಶ್ವತ ಇಲ್ಲ. ಈಗ ಬಂದಿರೋರೆಲ್ಲ ಹೋಗಿರೋದೆ.
ಹೌದು.
ಅಶೋಕ ಚಕ್ರವರ್ತಿ ಆಗಲಿ, ಅಲೆಕ್ಸಾಂಡರ್ ಅವನ ಕತೆ ಗೊತ್ತೇ ಇದೆ.
ಅಲೆಕ್ಸಾಂಡರ್, ಕೊನೆಗೆ ಅಲೆಕ್ಸಾಂಡರ್.
ಅವನ ಕೈಯನ್ನು ತೋರಿಸ್ಬಿಟ್ಟು ಹೋದ, ನಾನು ಬರೀ ಕೈ ಹೋಗ್ತಾ ಇದ್ದೀನಿ, ಏನು ತೊಗೊಂಡು ಹೋಗ್ತಾ ಇಲ್ಲ.
ಹ್ಞೂ ಹೌದು,
ಸೊ ಇದೆಲ್ಲ ಓದಿದಾಗ ಅದು ಯಾಕೋ ಒಳಗಡೆ ತೋರ್ತಾ ಇಲ್ಲ, ಮನ್ಮತ್ ಮಾಡ್ಕೊಳ್ತಾ ಇಲ್ಲ ಅದನ್ನು.
ತಲೆಗೆ ಒಳಗೆ ತಗೊಳ್ತಾ ಇಲ್ಲ ನಾವು. ಹೌದು ಹೌದು.
ಬಟ್ ಒಂದು ಬೇರೆಯವರು ಯಾವ ಥರ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ. ಒಂದು ನಮ್ಮ ಕೈಲಂತೂ ಈಗ ಆಗ್ತಾ ಇಲ್ಲ.
ಹಾಂ
ಇಲ್ಲ, ಯಾರಾದರೂ ತಪ್ಪು ಮಾಡಿದಾಗ ಇಸ್ಲಾಂ ಧರ್ಮದಲ್ಲೂ ಏನಂತ ಹೇಳ್ತಾರೆ, ಹೋಗಿ ಕೈ ಹಿಡಿದು ತಡೀರಿ ಅಂತಾರೆ.
ಹ್ಞೂ
ಯಾರೋ ಇಬ್ಬರು ಜಗಳ ಮಾಡ್ತಾಯಿದ್ರು, ಹೋಗಿ ಕೈ ತಡೀರಿ ಅಂತ. ಇಲ್ಲ, ಆ ಶಕ್ತಿ ನಿಮಗಿಲ್ಲ ಅಂತ ಹೇಳಿದ್ರೆ ನೀವು ಮಾಡ್ಬಿಡ್ರಪ್ಪ ಅಂತ ದೂರದಿಂದ ಹೇಳಿ ಅಂತ.
ಹೇಳಿ.
ಎರಡೂ ನಿಮ್ಗೆ ಆಗಾಗ್ತಾ ಇಲ್ಲ ಅಂದ್ರೆ ಮನಸ್ಸಿನಲ್ಲಿ ಇದು ಮಾಡ್ತಾ ಇರೋದು ತಪ್ಪು ಅಂತ ಅದನ್ನು ನೀವು ತಿಳ್ಕೊಳ್ಳಿ ಅಂತ. ಇದು ಒಂದು ಧಾರ್ಮಿಕವಾಗಿ ಹೇಳಿರುವಂಥ ವಿಚಾರ. ನಾವೀಗ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಹೋಗಿ ಈಗ ಹೇಳಿ ಆ ಪ್ರಯತ್ನವನ್ನು ಮಾಡಲೇಬೇಕು.
ತಡೆಯಕ್ಕೆ ಪ್ರಯತ್ನ ಮಾಡಬೇಕು, ಮಾಡಲೇಬೇಕು ಈಗ.
ಬಟ್ ಒಂದು ಅದ್ರ ಜೊತೆಯಲ್ಲಿ ಒಂದು ಸಂಘಟನಾತ್ಮಕವಾಗಿ ಒಂದು ಕಡೆ ಕೂತ್ಕೊಂಡು ಒಂದು ಧ್ವನಿ ಅಂತೂ ಬೇಡ, ಇದು ಬೇಡ.
ಹ್ಞೂ
ಯಾವುದೇ ಧರ್ಮಾಧಾರಿತವಾಗಿ ಯಾವುದೇ ಇದರಲ್ಲಿ ಶಾಶ್ವತವಾಗಿ ಯಶಸ್ಸು ಸಿಗಲ್ಲ.
ಹೌದು.
ನಾವು ಎಲ್ಲರಿಗೆ ಬದುಕಿ ಒಬ್ಬ ಅಣ್ಣ ತಮ್ಮಂದ್ರೆ ನಾವು ಬದುಕಲ್ವೋ, ನಾವು ಏನು ಉತ್ತರ ಹೇಳೋಕ್ಕಾಗುತ್ತೆ ಮುಂದಿನ ಪೀಳಿಗೆಗೆ? ನಾವು ವೈರಿಗಳು ದ್ವೇಷಿಗಳು ಅಂತ ಹೇಳೋಕ್ಕಾಗುತ್ತೆ? ಆಗಲ್ಲ. ನಾವು ಹಂಗೆ ಬದುಕು ಬಂದಿಲ್ಲ ನಾವು.
ಯಾರು ಲೋಹಿಯಾರು ಒಂದು ಅದೇ ಥರ ಒಂದು ನೀವು ಧಾರ್ಮಿಕ ಉದಾಹರಣೆ ಕೊಟ್ಟರೆ ಲೋಹಿಯಾರು ಒಂದು ಮಾತು ಹೇಳ್ತಾರೆ ಅದನ್ನೇ, ನಿಮ್ಮ ಕಣ್ಣೆದುರುಗಡೆ ಅನ್ಯಾಯ ನಡೀತಾ ಇದ್ರೆ ಅದನ್ನು ನೀನು ತಡೆದಲ್ಲಿದ್ದರೆ ಆ ಅನ್ಯಾಯದಲ್ಲಿ ನೀನು ಕೂಡ ಭಾಗಿಯಾದಂಗೆ ಅಂತ ಹೇಳಿ. ನಿನ್ನ ಕಣ್ಣೆದುರುಗಡೆ ಒಂದು ಅತ್ಯಾಚಾರ ನಡೀತಿದೆ ಅಂತ ನೀನು ಅದನ್ನು ತಡೀಲಿಲ್ಲ ಅಂತಂದ್ರೆ ಆ ಅತ್ಯಾಚಾರ ಏನಾಯ್ತು ಅದ್ರ ಮೇಲೆ ನೀನು ಕೂಡ ಅದ್ರ ಭಾಗಿಯಾದಂಗೆ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಆ ಥರ ನಮ್ಮ ಕಣ್ಣೆದುರುಗಡೆ ಇವತ್ತು ನಡೀತಾ ಇರುವಂಥ ಅನ್ಯಾಯಗಳನ್ನು ನಾವು ತಡೆಯುವಂಥ ಕೆಲಸವನ್ನು ಮಾಡಲೇಬೇಕು. ಅದು ಮೊದಲು ಉಗ್ರಗಾಮಿಗಳಿಗೆ ಪಾಠ ಹೇಳುವಂಥ ಕೆಲಸ ಅಲ್ಲಿಂದ ಸ್ಟಾರ್ಟ್ ಆಗ ನಥಿಂಗ್ ಡೂಯಿಂಗ್, ಯಾವುದೇ ಕಾರಣಕ್ಕೂ ಕೂಡ ನೀನು ವೆಪನ್ ಅಂತ ನೋಡಿ ನಿನಗೆ,
ಇದು ಅಲ್ಟಿಮೇಟ್, ಅದು ಅದಕ್ಕೆ ನೋ ಅಕ್ಸೆಪ್ಟೆನ್ಸ್.
ಆಮೇಲೆ ನಿನಗೆ ಅನ್ಯಾಯ ಇದೆಯಾ, ನಿನಗೆ ಪಾಕಿಸ್ತಾನಕ್ಕೆ ಅನ್ಯಾಯ ಆಗಿದೆಯಾ ಅಥವಾ ಕಾಶ್ಮೀರ ಜನತೆಗೆ ಅನ್ಯಾಯ ಆಗಿದೆಯಾ ತೋರಿಸ್ಕೊಟ್ಟಿದ್ದಾರೆ ಎಲ್ಲರೂ ಕೂಡ.
ಅದು
ತುಂಬಾ ಜನ ಗಾಂಧೀಜಿ ತೋರಿಸ್ಕೊಟ್ಟಿದ್ದಾರೆ. ದೊಡ್ಡ ಯಾರು ಶಸ್ತ್ರ ಇಲ್ಲದಲೇ ಇರುವಂಥವ್ರಿಗೆ ಕೂಡ ದೊಡ್ಡ ಆಯುಧವನ್ನು ಅವರು ಸತ್ಯಾಗ್ರಹ ಮುಖಾಂತರ ದೊಡ್ಡ ಅನ್ನುವಂಥ ಒಂದು ಆಯುಧವನ್ನು ಕೊಟ್ಟರು. ಅಂಥದ್ರಲ್ಲಿ ನೀನು ಆ ಮಾರ್ಗಕ್ಕೆ ಬಾರಯ್ಯ. ಆಮೇಲೆ ಏನಾಗಿದೆ ಪಾಷ ಅವರೇ, ಒಳ್ಳೆ ಮಾರ್ಗ ಹೇಳೋರನ್ನು ಕೂಡ ಇವತ್ತು ಇವರು ಗಾಂಧೀಜಿ ಆದರೆ ಪಾಕಿಸ್ತಾನ ಪರ ಮಾನವೀಯತೆ ತೋರಿಸೋದು ಅಪರಾಧ ಅನ್ನೋ ಥರದಲ್ಲಿ ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಇವತ್ತು ಪ್ರಚಾರ ಆಗ್ತಾ ಇರುವಂಥದ್ದು. ಮಾನವ ನೀನು ಮುಸ್ಲಿಮರು ಒಳ್ಳೆಯವನಿದೆ ಅಂತ ಹೇಳಲೇಬಾರ್ದು. ನೀನು ಮುಸ್ಲಿಂ ಅಂತ ಹೇಳಿದ ತಕ್ಷಣ ನೀನು ಪಾಕಿಸ್ತಾನ, ನೀವು ಯುದ್ಧ ಬೇಡ ಅಂತ ಏನಾದ್ರು ಹೇಳ್ಬಿಟ್ರೆ ಇಲ್ಲ ನೀನು ಪಾಕಿಸ್ತಾನದ ಪರ, ನೀನು ದೇಶದ್ರೋಹಿ. ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರಪ್ಪ, ಯುದ್ಧ ಮಾಡ್ಬೋದು ಬೇಡ ಕಣ್ರಪ್ಪ ಈ ಸಂದರ್ಭ. ಮುಂದೆ ಸಿದ್ದರಾಮಯ್ಯ ದೇಶದ್ರೋಹಿ.
ಎಲ್ಲಿಗೆ ತಲುಪಿದೆ ಮಾತುಗಳು, ಎಲ್ಲಿಗೆ ತಲುಪಿದೆ? ಸರಿಯಾಗಿ ಬೇಡ ಕಣಪ್ಪ ಸಂಬಂಧ. ಹಾಗೆ ನೀವು ಪಾಕಿಸ್ತಾನ ಮತ್ತು ಭಾರತ ದೇಶ 70 ಎಷ್ಟು ವರ್ಷ ಆಯ್ತು ಸರ್? 78 ವರ್ಷ ಆಯ್ತಲ್ಲ, 77. ಹಾಗಾದ್ರೆ ಜಗಳ ಶಾಶ್ವತವಾಗಿ ಜಗಳ ಆಡ್ತಾನೆ ಇರೋದ, ಅದಕ್ಕೊಂದು ಅಂತ್ಯ ಬೇಕು ಅಂತಿಲ್ವ? ಇವನ್ ಇವರು ಅಮೇರಿಕಾ ಮತ್ತು ಇವರು ಕ್ಯೂಬಾದವ್ರದ್ದು ದೊಡ್ಡ ಸಂಘರ್ಷ ಇತ್ತು. ಒಬಾಮ ಬಂದ ನಂತರ ಇಬ್ಬರು ಕೂಡ ಏ ಬೇಡ ಕಣಪ್ಪ ಈ ಜಗ ಸಾಕು ಅಂತೇಳಿ ಒಂದು ಸಂಬಂಧ ಸುಧಾರಣೆ ಆಗುವಂಥ ಕೆಲಸ ಬಂತು. ಒಬಾಮ ಇದ್ದವ್ರು ಇದಕ್ಕೆ ಹೋದರು, ಜಪಾನ್ಗೆ ಹೋದರು. ನಾಗಸಾಕಿ ಹಿರೋಶಿಮಾ ಮೇಲೆ ಬಾಂಬ್ ಹಾಕಿದ್ರು ಎರಡನೇ ಮಹಾಯುದ್ಧದಲ್ಲಿ, ಭಾಳ ದೊಡ್ಡ ಹಾನಿಯಾಗಿದ್ದು ಗೊತ್ತಲ್ಲ. ಒಬಾಮ ಹೋಗಿ ಅಲ್ಲಿ ಕೈ ಮುಗಿದು ಕ್ಷಮೆ ಕೇಳ್ಬೋದು, ಅಮೇರಿಕದ ಪರ ನಾವು ಭಾಳ ದೊಡ್ಡ ತಪ್ಪನ್ನು ಮಾಡಿದ್ವಿ. ಅಂತಿಮವಾಗಿ ಒಂದು ಮಾನವತೆಯನ್ನು ಎತ್ತಡೆಯುವಂಥ ಕೆಲಸ ಆವೆ. ಇವತ್ತು ಭಾರತ ಮತ್ತು ಪಾಕಿಸ್ತಾನ ನಡುವೆ ನನಗೆ ವಿಷಾದ ಏನು ಅಂತಂದರೆ, ಕುಲ್ದೀಪ್ ನಯ್ಯಾರ್ ಅಂತ ಒಬ್ಬ ದೊಡ್ಡ ರಾಯಭಾರಿ ಥರ ಇದ್ದರು, ಒಬ್ಬ ದೊಡ್ಡ ಪತ್ರಕರ್ತ. ಇಬ್ಬರ ನಡುವಿನ ಒಂದು ತಪ್ಪ. ನಮಗೆ ಸಿನಿಮಾ ಮಾಧ್ಯಮ ಇಲ್ಲ, ಕ್ರಿಕೆಟ್ ಎಷ್ಟು ನೋಡಿ. ನನಗೆ ಇಮ್ರಾನ್ ಖಾನ್ ಪಾಪ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಪರಿ ಪರಿಯಾಗಿ ಕೇಳ್ಕೊಂಡ್ರು, ಮಾತುಕತೆಯಾಗಿ ಬಗೆಹರಿಸ್ಕೊಳ್ಳೋಣ, ನೋ ನಾವು ಮಾತಾಡಲ್ಲ ಮಾತಾಡಲ್ಲ ಮಾತಾಡಲ್ಲ. ಇವತ್ತು ಕಗ್ಗಂಟಾಗೋಯ್ತು. ವಸೀಂ ಅಕ್ರಮ್ ಅಂತಿರ್ಬೋದು, ರಮೀಜ್ ರಾಜ್ ಅಂತ, ಅವರೆಲ್ಲ ರಾಯಭಾರಿಗಳ ಥರ ಇದ್ರು. ಅವ್ರನ್ನೆಲ್ಲ ಬಳಸ್ಕೊಂಡು ಪಾಕಿಸ್ತಾನದಲ್ಲಿರುವಂಥ ಉದಾರವಾದಿ ನಾಯಕತ್ವವನ್ನು ನಾವು ಸ್ವಲ್ಪ ಬೆಳೆಸೋ ಥರ ಮಾಡಿ ಸಂಬಂಧ ಸುಧಾರಣೆ ಮಾಡಿಕೊಳ್ಳುವಂಥ ಪ್ರಯತ್ನ ನಡೆಸಬೇಕಿತ್ತು. ಇಡೀ ಪಾಕಿಸ್ತಾನಿಗಳೇ ದ್ರೋಹಿಗಳು, ಪಾಕಿಸ್ತಾನಗಳು ಪರಮ ಪಾಪಿಗಳು, ಪಾಕಿಸ್ತಾನವನ್ನು ಸರ್ವನಾಶ ಮಾಡಬೇಕು. ಇವತ್ತು ರಾಜಕಾರಣಿಗಳು, ಮೀಡಿಯಾಗಳು ಮಾತಾಡ 24 ಕೋಟಿ ಜನರು ಇರೋ ದೇಶನ ನಾಶ ಸಾಧ್ಯನಾ ಅದು? ಉಕ್ರೇನ್ ನಾಶ ಮಾಡೋಕ್ಕಾಯ್ತು ಇವ್ರ ಕೈಲಿ, ಅಂತ ಪ್ಯಾಲೆಸ್ಟೈನ್ ನಾಶ ಮಾಡೋಕ್ಕಾಗಿದೆ. ಇದರಿಂದ ಉಗ್ರಗಾಮಿ ಚಟುವಟಿಕೆ ಜಾಸ್ತಿ ಆಗುತ್ತೆ. ಅವನು ಇವತ್ತು ಸೋಲ್ಬೋದು, ನಾಳೆ ಅವನು ಹಿಂದ್ಗಡೆಯಿಂದ ಬಂದು ಚೂರಿ ಹಾಕ್ತಾನೆ ಅವನು. ಇದು ದಿಸ್
ಎರಡು ಕಡೆ ನಾಯಕತ್ವದಲ್ಲೂ ಸಹ ಒಂದು ಸುಧಾರಣೆ, ಒಂದು ಚಿಂತನೆ ಇದು ಬಂದಾಗ ನಾವು ನೆಮ್ಮದಿಯಿಂದ ಬದುಕಬಹುದೇ ಹೊರತು ನಮ್ಮ ಬದುಕು ಮುಗಿತಾ ಬಂತು.
ಇಲ್ಲ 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 ದೊಡ್ಡ ನಾವು ಧ್ವನಿ ಎತ್ತಲೇಬೇಕು.
ಮುಂದಿನ ಪೀಳಿಗೆ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಶಾಂತಿ,
ಭಾಷೆ ಭಾಳ ಭಾಳ ದೊಡ್ಡ ಅನಾಹುತ ಆಗ್ತಾ ಇದೆ. ನೋ, ಯಾವುದೇ ಕಾರಣಕ್ಕೂ ಕೂಡ ಹಿಂಸಾ ಮಾರ್ಗ ಇಲ್ಲ. ನೋಡಿ, ಇವನ್ ನಕ್ಸಲೈಟ್ಸ್ ಕೂಡ ಹಿಂಸಾ ಮಾರ್ಗಕ್ಕೆ ಹೋಗಿ ದೊಡ್ಡ ಅನುಭವಿಸಿದ್ರು.
ಹಿಂಸೆಯಿಂದ ಯಾವುದೇ ಸಾಧನೆ ಇವತ್ತರೆಗೆ ಆಗಿರೋದು ಒಂದು ಉದಾಹರಣೆ ತೋರಿಸಿ.
ಇವತ್ತು ಶ್ರೀಲಂಕಾದಲ್ಲಿ ಪ್ರಭಾಕರ್ಗಿಂತ ಎಷ್ಟು ದೊಡ್ಡ ಸಂಘಟನೆ ಕಟ್ಟಿದವನು ಏನಾದ ಕೊನೆಗೆ? ನಾಯಿ ಸತ್ತಂಗೆ ಸಾಯ್ಬೇಕಾದ ಪರಿಸ್ಥಿತಿ ಬಂತು. ಇದಕ್ಕೆ ಹಿಂಸೆನ ಯಾರೂ ಒಪ್ಪೋದಿಲ್ಲ.
ಇಡೀ ವಿಶ್ವದ ಇತಿಹಾಸ ನೋಡಿ, ಹಿಂಸಾತ್ಮಕವಾಗಿ ಯಾರು ಹೋಗಿದ್ದಾರೆ ಅವ್ರಿಗೆ ಯಶಸ್ಸು ಸಿಕ್ಕಿಲ್ಲ.
ಹೌದು, ಸಿಕ್ಕಿಲ್ಲ
ತಾತ್ಕಾಲಿಕವಾಗಿ ಕ್ಷಣದಲ್ಲಿ ಅವರು ಅದನ್ನು ಸಂತೋಷ ಪಡ್ಬೋದು ಹೊರತು ಅವರಿಗೆ ಶಾಶ್ವತವಾದಂತಹ ಎಲ್ಲೂ ಅವರಿಗೆ ಯಶಸ್ಸು ಸ್ಥಾನನೂ ಇಲ್ಲ, ಶಾಶ್ವತವಾಗಿ ಎಲ್ಲೂ ಯಶಸ್ಸು ಸಿಕ್ಕಿಲ್ಲ.
ಕ್ಷಣದಲ್ಲಿ ಏನೋ. ಹೌದೌದು ಹೌದು, ಸ್ಥಾನ ಅಂತೂ ಸಿಕ್ಕ.
ಶಾಂತಿಯುತವಾಗಿ ಎಲ್ಲೆಲ್ಲಿ ಏನೇನಾಗಿದೆ ಅದು ಗಟ್ಟಿಯಾಗಿ ನಿಂತಿದೆ.
ಹೌದೌದು. ನೋಡಿ, ಪ್ರಪಂಚಕ್ಕೆ ಎಲ್ಲೋದ್ರೂ ಕೂಡ ಮೊದಲನೇ ಭಾರತ ಅಂದ ತಕ್ಷಣ ಹೇಳೋದು ಹೆಸರು ಹೇಳೋದು ಅಂದರೆ ಗಾಂಧಿಯ ನಾಡು, ಬುದ್ಧನ ನಾಡು ಅಂತ.
ಯಾರೋ ನಿಮ್ಮ ಇವನು ನಾಡು ಅಂತ ಹೇಳ್ತಾರ, ಗಾಂಧಿನ ಕೊಂದಲ್ಲ ಹೆಸರೇನು, ಗೋಡ್ಸೆ ನಾಡಿನಿಂದ ಬಂದವನು ಹೇಳಿ ನೋಡೋಣ, ನಾನು ಗೋಡ್ಸೆ ನಾಡಿನಿಂದ ಬಂದವನು ಅಂತೇಳಿ ಸಂಘ ಪರಿವಾರದವರು ಅಮೆರಿಕರು ಹೇಳ್ಬೇಕಲ್ಲ.
ನಾಥೂರಾಮ್ ಗೋಡ್ಸೆ.
ಅಲ್ಲಿ ಹೋದಾಗ ಏನು ಹೇಳ್ತೀರಿ ನೀವು? ಗಾಂಧಿ ನಾಡಿಂದ ಬಂದಿದ್ವಿ, ಬುದ್ಧನ ನಾಡಿಂದ ಬಂದಿದ್ವಿ, ಇಲ್ಲಿ ಮಾತ್ರ ನೀವು ಗೋಡ್ಸೆ ಬೇಕು, ಇಲ್ಲಿ ನಿಮಗೆ ಗಾಂಧಿ ಖಳನಾಯಕನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ರಿ ನೀವು. ಅಂತ ಮಹಾತ್ಮನನ್ನ ಖಳನಾಯಕನ ಮಾಡುವಂಥ ಕೆಲಸ ಮಾಡ್ತಾ ಇದ್ರಿ. ಎಂಥ ನೀಚ ಕೆಲಸ ನಡೀತಾ ಇದೆ ಮರೆಲ್ಲ. ಅಲ್ಲಿ ಹೋದಾಗ ಹೇಳ್ಕೊಳ್ತಾರೆ ನಾವು ಗಾಂಧಿ ನಾಡಿಂದ ಬಂದು ಬುದ್ಧ, ಇನ್ನೊಬ್ಬರ ಹೆಸರು ಹೇಳ್ಕೊಳಕ್ಕೆ ಇಲ್ಲ, ಅವ್ರ ಪರಿವಾರದ ನಾಯಕನ ಹೆಸರು ಹೇಳ್ಕೊಳ್ಳಿ ನೋಡೋಣ. ಯಾರು ಕೂಡ ನೋಡಿ, ಪ್ರಪಂಚದಲ್ಲಿ ಯೇಸುನೊಪ್ಪಿದ್ರು, ಬುದ್ಧನೊಪ್ಪಿದ್ರು, ಯಾರು ಅಹಿಂಸೆಯನ್ನು ಪ್ರತಿಪಾದನೆ ಮಾಡಿದ್ರು, ಮಹಾವೀರನೊಪ್ಪಿದ್ರು, ಎಲ್ಲರೂ ಕೂಡ ಒಂದು ಶಾಂತಿ ಸಮಾಧಾನದಲ್ಲಿ ಬದುಕಬೇಕು ಅಂತೇಳಿ ಯಾರು ಬಯಸಿದ್ರು ಅವರೇ ಮಹಾತ್ಮರಾಗಿರೋದು, ಅವರನ್ನೇ ಸಮಾಜ ಒಪ್ಪಿರುವಂಥ.
ನಮ್ಮ
ಭಾರತೀಯ ಮುಸ್ಲಿಮ್ಸ್ ಕನಿಷ್ಠ ಗಟ್ಟಿಯಾಗಿ ಗಾಂಧಿ ಥರದ ನಾಯಕತ್ವವನ್ನು ಪ್ರೊಜೆಕ್ಟ್ ಮಾಡುವಂಥ ಅಗತ್ಯ ತುಂಬ ಇದೆ. ಯಾರು ಟೀಕೆ ಮಾಡುವುದು, ಯಾವನೋ ಏನೋ ಹೇಳುವ ಅದು ಬೇರೆ ಮಾತು. ಈಗ ಒಳ್ಳೆಯದನ್ನು ಸ್ವೀಕಾರ ಮಾಡಿರುವಂಥ ಉದಾಹರಣೆ ಭಾರತದಲ್ಲಂತೂ ಸಂತ ಕಬೀರ ಇರ್ಬೋದು, ಮತ್ತೊಬ್ಬ ಒಬ್ಬ ದೊಡ್ಡ ಸಿನಿಮಾ ನಟ ಇರ್ಬೋದು, ಒಬ್ಬ ಸಿನಿಮಾ ನಿರ್ದೇಶಕ ಇರ್ಬೋದು, ಸಿನಿಮಾ ಕ್ರಿಕೆಟರ್, ಎಲ್ಲರನ್ನೂ ಕೂಡ ಜನ ಪ್ರೀತಿ ಮಾಡಿದ್ದಾರೆ. ಕೊನೆಗೆ ಅಬ್ದುಲ್ ಕಲಾಂ ಅವರ ಪ್ರೀತಿ ಎಷ್ಟು ಮಾಡಿದ್ರು ಅಂತಂದರೆ, ಒಬ್ಬನೇ ಒಬ್ಬ ಭಾರತೀಯ ಅಬ್ದುಲ್ ಕಲಾಂ ಅವ್ರನ್ನ ಅವನು ಮುಸ್ಲಿಂ ಅಂತ ಮಾತಾಡಲಿಲ್ಲ, ಅವರನ್ನು ಮನುಷ್ಯ ಅಂತಲೇ ಮಾತಾಡ. ಅಂದರೆ ಒಳಗಡೆ ಒಂದು ಪ್ರೀತಿಯ ಮಾಡುವಂಥ ಒಂದು ಗುಣ ಇದೆ, ಆ ಥರದ ಒಂದು ಎತ್ತರದ ನಾಯಕತ್ವ ಕಡೆಗೆ.
ಒಂದು ಉದಾರವಾದಂತಹ ಚಿಂತನೆಗಳು ಎಲ್ಲ ಧರ್ಮಗಳಲ್ಲಿ, ವಿಶೇಷವಾಗಿ ಈಗಿನ ಒಂದು ಸಂದರ್ಭದಲ್ಲಿ ಮುಸ್ಲಿಮರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ, ಬಹಳ ದೊಡ್ಡ ಜವಾಬ್ದಾರಿ ಇದೆ.
ಹೌದು ಹೌದು ಹೌದು, ದೊಡ್ಡ ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ. ಎಸ್ ಎಸ್,
ಅವರು ಪ್ರವಾದಿಯವರ, ಅವರು ನಾವು ಪ್ರವಾದಿ ಅಂತ ನಾವೇನು ಒಪ್ತೀವಿ, ನಾವೆಲ್ಲರನ್ನ ಪ್ರತಿಯೊಬ್ಬರನ್ನು ಸಹ ನಾವು ಪ್ರವಾದಿ ಅಂತಲೇ ಒಪ್ಪೋದು.
ಹಾಂ, ಹೌದು ಹೌದು,
ಅವರು ಕೊನೆಯ ಪ್ರವಾದಿ. ಅವರ ವಿಚಾರಧಾರೆಗಳನ್ನು ಸ್ವಲ್ಪ ಇದಾದರೂ ಸಹ ಯಾವ ಥರ ಉಗ್ರವಾದಂಥ ನಾವು ಇದಕ್ಕೆ ಹೊರಟೋಗ್ತೀವೋ ಅಷ್ಟೇ ಒಂದು ಆಸಕ್ತಿಯಿಂದ ಅವರ ಜೀವನ ಚರಿತ್ರೆಯನ್ನು ಓದಿ ಅವ್ರು ಯಾವ ತರಹ ಪ್ರಪಂಚಕ್ಕೆ, ವಿಶ್ವ ಮಾನವರಿಗೆ ಒಂದು ಸಂದೇಶವನ್ನು ಕೊಟ್ಟರು ಅದನ್ನು ನಾವು ಅಧ್ಯಯನ ಮಾಡಿ ಅದನ್ನು ನಮ್ಮ ಜೀವನದಲ್ಲಿ ಆಚರಣೆ ಮಾಡಿಕೊಂಡ್ರೆ ಇದು ಬರಲ್ಲ.
ನಿಜ ನಿಜ. ಆ್ಯಕ್ಚುಲಿ ಮುಸ್ಲಿಮ್ಸ್ ಯಾರು ಪ್ರವಾದಿ ಬಗ್ಗೆ ಗೌರವ ಇದೆ, ಯಾರಿಗೆ ಆ ತತ್ವದ ಬಗ್ಗೆ ನಂಬಿಕೆ ಇದೆ, ಅವರು ಈ ಹಾನಿ ಮಾಡ್ತಾ ಇರುವಂಥ ಉಗ್ರಗಾಮಿಗಳನ್ನು ತಡೆಯುವಂಥ, ಇದು ದೊಡ್ಡ ಡ್ಯಾಮೇಜ್ ಆಗಿದೆ ಇಸ್ಲಾಮಿನ ಮೇಲೆ, ಮುಸ್ಲಿಮರ ಮೇಲೆ ಬಹಳ ದೊಡ್ಡ ಹಾನಿಯನ್ನು ಮಾಡ್ತಾ ಇದ್ದಾರೆ ಈ ಪಾಪಿಗಳು. ಅದನ್ನು ತಡೆಗಟ್ಟುವಂಥ ಕೆಲಸದ ಮುಖಾಂತರ ಇಸ್ಲಾಮಿನ ಘನತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಆಗಬೇಕಾದ ಅದು ಒಟ್ಟಾರೆ ಆ ಒಂದು ವಿಶ್ವಮಾನವ ತತ್ವವನ್ನು ಎತ್ತಿ ಹಿಡಿಯುವಂಥ
ಇಲ್ಲ, ಮೊನ್ನೇನು ಸಹ ನಾವು ಶುಕ್ರವಾರ ಮಸೀದಿಗಳಿಗೆ ಹೋದಾಗ ಎಲ್ಲ ಮಸೀದಿಗಳಲ್ಲೂ ಸುಮಾರು ಸಾಕಷ್ಟು ಕಡೆ ನಾನು ಕರೆ ಕೊಟ್ಟಿದ್ದೆ. ಮೊನ್ನೆ ಶುಕ್ರವಾರನೂ ಸಹ ಈ ಉಗ್ರಗಾಮಿಗಳ ವಿರುದ್ಧ ಬಹಳ ದೊಡ್ಡ ಒಂದು ಧ್ವನಿ ಎತ್ತಿದ್ದಾರೆ, ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ.
ಧ್ವನಿಯನ್ನು. ಹೌದು ಹೌದು ಹೌದು, ಇಲ್ಲ, ನಮ್ಮ ಜಿಲ್ಲೆಯಲ್ಲೂ ಕೂಡ
ಏನಾಗಿದೆ ಹೇಳಿದ್ರೆ ಇವರಿಗೆ ಯಾವುದೇ ಒಂದು ಗಟ್ಟಿಯಾದಂಥ ಮಾಧ್ಯಮ ಇಲ್ಲದೆ ಇರೋದ್ರಿಂದ, ಆಮೇಲೆ ಭಾಷೆಯ ಒಂದು ತೊಡಕಿರೋದ್ರಿಂದ ಅಲ್ಲಿ ಏನು ಆಗ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಇಲ್ಲ ಇಲ್ಲ ಅದು ತೊಡಕಿರೋದ್ರಿಂದ ಹೌದು
ಮೊನ್ನೆ ಶುಕ್ರವಾರ ಈಗ ಚನ್ನರಾಯಪಟ್ಟಣದಲ್ಲೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಯಿತು, ಸಕಲೇಶ್ಪುರದಲ್ಲೂ ಬಹಳ, ಹೊಳೆನರಸೀಪುರದಲ್ಲೂ ಆಯಿತು, ಈ ಹಾಸನದಲ್ಲೂ ಸಹ ಶುಕ್ರವಾರದ ಒಂದು ಸರ್ಮನ್ನನ್ನು ಅದ್ರ ಮೇಲೇ ಕೊಟ್ಟರು.
ಚಲ ಚಲ ಹೌದು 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 ಎಲ್ಲ ಕಡೆ ಪ್ರತಿಭಟನೆ ಶುರುವಾಗಿದೆ. ಓಕೆ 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 ಹಾಂ
ಯಾ ಪ್ರವಾದಿಯವರ ಜೀವನವನ್ನು ಯಾಕೆ ನೀವು ಬಿಡ್ತಾ ಇದ್ದೀರಾ, ಅದನ್ನು ಯಾಕೆ ನೀವು ಅಧ್ಯಯನ ಮಾಡ್ತಾ ಇದ್ದೀರಾ, ಅವ್ರು ಹೇಳ್ಕೊಟ್ಟಾಗ ನಿಮ್ಮ ಜೀವನವನ್ನು ಮಾಡ್ಕೊಳ್ಳಿ, ಇದನ್ನು ನಾವು ಖಡಾಖಂಡಿತವಾಗಿ ಖಂಡಿಸ್ತೀವಿ, ಇದು ಯಾವುದೇ ಕಾರಣಕ್ಕೂ ಇಸ್ಲಾಮನ್ನು ತಿಳಿದವನು ಇದು ಮಾಡುವಂಥ ವ್ಯಕ್ತಿ ಅಲ್ಲ, ಇವರ ಜನಗಳಲ್ಲ ಅಂತ ಹೇಳ್ಬಿಟ್ಟು ಶುಕ್ರವಾರದ ಮೊನ್ನೆ ಹೇಳಿದ್ರು.
ಒಂದು ರೀತಿ ಉಗ್ರಗಾಮಿಗಳಿಗೆ ಬಹಿಷ್ಕಾರ ಹಾಕುವಂತಲೇ ಬಹಿರಂಗವಾಗಿ ಶುರು ಆಗ್ತಾವೆ.
ಭಾಳ ಒಳ್ಳೆ ಪ್ಲಾಟ್ಫಾರ್ಮ್ ಇದೆ.
ಇವರಿಗೆ ಬಹಿಷ್ಕಾರನೇ ಆಗ್ತಾನ. ಯಾಕೆಂದ್ರೆ ಅಲ್ಲಿ ಅಮಾಯಕ ಇವ್ರನ್ನೇ ಗುಂಡಿಡ್ದವನು ನಮ್ಮವನು ಅಂತ ಹೇಳಿದ ತಕ್ಷಣ ಇವ್ನು ನೀನೇ ಮನುಷ್ಯ ಅಲ್ಲ ಅಂತ ಹೇಳ್ಬೇಕಾಗತ್ತೆ. ಅವನು ನಮ್ಮವನು ಅಂತ ಯಾರಾದ್ರೂ ವಹಿಸ್ಕೊಂಡ್ರೆ ಅವನು ಮನುಷ್ಯನೇ ಅಲ್ಲ ಅಂತ ನಾವು ತೀರ್ಮಾನ ಮಾಡ್ಬೇಕು. ಹಂಗಾಗಿ ಉಗ್ರಗಾಮಿಗಳು, ನೀವು ಕೊಲೆಕಾರನನ್ನ ನಾವು ನಮ್ಮವನು
ಒಬ್ಬ ಮನುಷ್ಯನನ್ನ ಮನುಷ್ಯ ಅಂತ ಒಪ್ಪದಲ್ಲೇ ಇರೋನು ಅವನು ಮನುಷ್ಯ ಆಗ್ತಾನೆ, ಅಲ್ಟಿಮೇಟ್ ಅಸ್ತ್ರ.
ಮನುಷ್ಯ ಆಗ ಸಾಧ್ಯನ ಇಲ್ಲ, ಇಲ್ಲ ಅವನಿಗೆ ಬಹಿಷ್ಕಾರ ಹಾಕೋ ಥರದ್ದು. ಓಕೆ, ತುಂಬ ಸಂತೋಷ ಪಾಷ ಅವರು. ಇವತ್ತಿನ ಈ ಒಂದು ಸಂದಿಗ್ಧ ಸಂದರ್ಭದಲ್ಲಿ ಇನ್ನಷ್ಟು ನಾವು ಈ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾ ಹೋಗೋಣ. ನೀವು ಇವತ್ತು ನಮ್ಮ ವಿಶ್ವಪಥಕ್ಕೆ ಬಂದು ಈ ಒಂದು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ನಮ್ಮ ವೀಕ್ಷಕರ ಪರವಾಗಿ ಮತ್ತು ವಿಶ್ವಪಥದ ಬಳಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಪಾಷ.
ನಮಸ್ಕಾರ.
ನಮಸ್ತೆ.